ನೀವು ರಾಜ್ಯಾಧ್ಯಕ್ಷರಿಗೆ ಪ್ರತಿಕ್ರಿಯೆ ಕೇಳ್ರಿ ಅವ್ರ ನೇತೃತ್ವ ಜನ ಕರ್ನಾಟಕ ಒಪ್ಪಿದಾರೋ ಇಲ್ಲೋ ಅವ್ರಿಗೆ ಗೊತ್ತು ನೀನ ದಿಲ್ಲಿಯಾಗ ಹೇಳಿದ್ದ ಎಲ್ಲ ಬಾಗಲ ಬಂದ್ ಮಾಡಿ ಒಂದೇ ಬಾಗಲ ಹೇಳಿ ಆದ್ರೆ ಇವತ್ತು ಎಲ್ಲಾ ಬಾಗಲುಗಳು ಬಂದಾಗಿದ್ದು ನಮಗೂ ದುಃಖ ಇದೆ ಬಿಜೆಪಿಗಿಂತ ಹೀನಾಯ ಸೋಲು ನಿಜಕ್ಕೂ ನಾವು ನಿರೀಕ್ಷೆ ಮಾಡಿರಲಿಲ್ಲ ಆದ್ರೆ ಇದೆಲ್ಲ ಒಳ ಒಪ್ಪಂದ ಈ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಈ ಸ್ಥಿತಿಗೆ ಬರ್ತಾ ಇತ್ತು ಇನ್ನಾದ್ರೂ ಹೈಕಮಾಂಡ್ ಅವರು ಈ ರಾಜಕೀಯ ಉಸ್ತುವಾರಿ ಹಾಕ್ತಾರಲ್ಲ ಪ್ರಾಮಾಣಿಕರನ್ನ ಸ್ವಲ್ಪ ಸಂಸ್ಕಾರ ಇದ್ದವ್ರನ್ನ ಹಾಕ್ಲಿ ಯಾಕಂದ್ರೆ ಆ ಅರುಣ್ ಸಿಂಗ್ ಅತ್ತಿದ್ದ ಹಿಂದಕ್ಕೆ ಅರುಣ್ ಸಿಂಗ ಒಬ್ಬ ಯಡಿಯೂರಪ್ಪ ಮತ್ತು ವಿಜೇಂದ್ರನ ಒಬ್ಬ ಸಂದೇಶವಾಹಕನ ಕೆಲಸ ಮಾಡಿದ್ರ ಪರಿಣಾಮ ಇನ್ನ ಬಿಜೆಪಿ ಕರ್ನಾಟಕದಲ್ಲಿ ಇನ್ನು ವಿಜೇಂದ್ರ ಮಾಡಿದ್ದು ಜನ ತಿರಸ್ಕಾರ ಮಾಡ್ಯಾರು ಸ್ಪಷ್ಟ ಸಂದೇಶ ಇದೆ ಇನ್ನಾದ್ರೂ ಹೈಕಮಾಂಡು ಈ ಪೂಜ್ಯ ತಂದೆ ಮತ್ತು ಪೂಜ್ಯ ತಂದೆಯವರ ಮಗನ ಮಗಿನ ನಮ್ಮ ಬಿಡಬೇಕಂತ ಬಿಡಬೇಕು ನಾನು ಕೇಂದ್ರ ಹೈಕಮಾಂಡ್ ಕೇ ವಿನಂತಿ ಮಾಡಿ ನೋಡ್ರಿ ವಾಕೋರ್ಡದ್ದು ಈಗ ಪ್ರಾರಂಭ ಆಗಿದೆ ನಾ ಜನರಿಗೆ ಅದರದ್ದು ಇನ್ನೂ ನಾವು ಎಜುಕೇಟೆಡ್ ಮಾಡಬೇಕಾಗಿತ್ತು ಇವತ್ತು ಮಹಾರಾಷ್ಟ್ರದಲ್ಲಿ ವಕಫ್ ಆಧಾರದ ಮೇಲೇನೆ ಚುನಾವಣೆ ಆಗಿತ್ತು ಇಡೀ ಮಹಾರಾಷ್ಟ್ರದಲ್ಲಿ ಬಿ ಜೆ ಪಿ ಶಿವಸೇನೆ ಬರೆದಲ್ಲೆತ್ತಿದ್ರು ಉದ್ಭವ್ ಠಾಕ್ರೆ ಔರಂಗಜೇಬನ ಸಮಾಧಿಗೆ ಹೋಗಿ ನಮಸ್ಕಾರ ಮಾಡಿ ಬಂದ ಅಲ್ಲಿಗೆ ಉದ್ಧವ್ ಠಾಕ್ರೆನ ಮುಗಿಸಿದ್ರು ಜನ ಮತ್ತೆ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಯುತಿ ಸರ್ಕಾರ ಏನು ಬರ್ಲಿಕ್ಕೆ ರಾಜ್ಯ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ಎರಡೂ ರಾಜ್ಯದಲ್ಲಿ ನಮ್ಮ ಪಕ್ಷ ಅಭೂತಪೂರ್ವ ಗೆಲುವು ಸಾಧಿಸಿದೆ ಕರ್ನಾಟಕದಲ್ಲಿ ಹೀನಾಯ ಸೋಲ್ ಕಾಲಕ್ಕೆ ಪೂಜ್ಯ ತಂದೆ ಮತ್ತು ಪೂಜ್ಯ ತಂದೆಯ ಕಿರಿಯ ಮಗ ಕಾರಣ